A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶ್ರೀ ರಾಘವೇಂದ್ರ ಸ್ವಾಮಿ ನಾಮಸ್ಮರಣೆ ದೊಡ್ಡದು. ಶ್ರೀ ರಾಘವೇಂದ್ರ ಸ್ವಾಮಿ ಅಂದರೆ ಶ್ರೇಷ್ಠ ಮತ್ತು ದೈವಿಕ. ಅವರ ಪೂಜೆ ಅಥವಾ ನಾಮಸ್ಮರಣೆಯು ನಮ್ಮಿಂದ ಎಲ್ಲ ದುಷ್ಟ, ದುಃಖ, ಪಾಪ, ನೋವು ಇತ್ಯಾದಿಗಳನ್ನು ಕೊಳೆಗೊಳಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ನಮ್ಮ ಅಹಂಕಾರವನ್ನ, ಪಾಪವನ್ನ ಕಡಿಮೆ ಮಾಡುವ ಎಲ್ಲ ಗುಣಗಳನ್ನು ಹೊಂದಿದ್ದಾರೆ ಅಂತ ತಂದೆ ತಾಯಿ ಹಾಗೂ ಗುರು ಹಿರಿಯರ ಬಲವಾದ ನಂಬಿಕೆ ಮೇಲೆ ನಮ್ಮ ಮನೆಯಲ್ಲಿ ಮುದ್ದು ಮಕ್ಕಳಿಗೆ ಗುರುವಾರದಂದು ಶ್ರೀ ರಾಘವೇಂದ್ರ ಸ್ವಾಮಿಗಳ ರೂಪಕ ಮಾಡಿ ದೈವ ಭಕ್ತಿಯಿಂದ ನೆನೆಯುತ್ತಾರೆ. ಅದೇ ಪ್ರಕಾರವಾಗಿ ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಹೊರವಲಯದ ಆರೋಗ್ಯಧಾಮದಲ್ಲಿ ಹಿರಿಯ ವೈದ್ಯ ಡಾಕ್ಟರ್ ರಾಮಲಿಂಗಪ್ಪ ಬಿ ಮಡಿವಾಳರ ಮರಿಮೊಮ್ಮಗ ಕುಮಾರ ವೇದ ಅವರಿಗೆ ಶ್ರೀ ರಾಘವೇಂದ್ರ ಸ್ವಾಮಿ ರೂಪಕದಲ್ಲಿ ಭಕ್ತಿಯಿಂದ ನೆನೆಯುವ ಮೂಲಕ ಮಾನವರಾದ ಮಹೇಶ್ ಕುಮಾರ್ ಮಡಿವಾಳರ್, ಮಾವನವರಾದ ಮಹೇಶ್ ಕುಮಾರ್ ಮಡಿವಾಳರ್ ಅವರು ಹಾಗೂ ವೇದ ಅವರ ತಾಯಿ ಡಾಕ್ಟರ್ ಸ್ನೇಹ, ಡಾಕ್ಟರ್ ವಿಜಯಕುಮಾರ್ ಸಗರ, ಶಿಕ್ಷಕಿ ಪ್ರೀತಿ ಸಗರ, ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ಭಕ್ತಿ ಭಾವದಿಂದ ಪ್ರೀತಿ ಕರುಣೆ ಮೂಲಕ ಮುದ್ದಾಡಿಸಿ ಗೌರವಿಸಿದರು.
ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರು ನೆನೆಯಮ್ಮ ಗುರುರಾಯರು ನೆನೆಯಮ್ಮ. ಸ್ಮರಣೆ ಮಾರ್ತದಲ್ಲಿ ಕ್ಲೇಶ ಕಳೆದು ಸದ್ಗತಿಯ ಕೊಡುವ ನಮ್ಮ ವಾರ ಬಂತಮ್ಮ ಗುರುವಾರ ಬಂತಮ್ಮ. ಯೋಗಿ ಬರುವ ನಮ್ಮ ಯೋಗ ಬರುವ ಧಮ್ಮ, ಯೋಗಿ ಬರುವ ನಮ್ಮ ಶುಭ ಯೋಗ ಬರುವ ಧಮ್ಮ. ರಾಘವೇಂದ್ರ ಗುರುರಂದು ಭವರೋಗ ಕಳೆವ ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರು ನೆನೆಯಮ್ಮ ಗುರುರಾಯರು ನೆನೆಯಮ್ಮ. ಮನವ ತೊಳೆಯರಮ್ಮ ಭಕ್ತಿಯ ಮಣೆಯ ಹಾಕಿರಮ್ಮ, ಮನವ ತೊಳೆಯಿರಮ್ಮ ಭಕ್ತಿಯ ಮಣೆಯ ಹಾಕಿ. ಧ್ಯಾನದಿಂದ ಕರೆದಾಗ ಬಂದು ಒಳಗಣ್ಣ ಕರೆಯ ಮಾ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರು ನೆನೆಯಮ್ಮ ಗುರುರಾಯರು ನೆನೆಯಮ್ಮ. ಕೋಪ ಅರಿಯ ನಮ್ಮ ಯಾರ ತಲ್ಲ ನಮ್ಮ, ಕೋಪ ಅರಿಯ ನಮ್ಮ ಯಾರನ್ನು ದೂರ ತಲ್ಲ ನಮ್ಮ. ಪ್ರೀತಿ ಮಾತಿಗೆ ಸೋತು ಬರುವ ಮಗುವಂತೆ ಕಾಣಿ ಮಾ. ವಾರ ಬಂತಮ್ಮ ಗುರುವಾರ ಬಂತಮ್ಮ. ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ, ಹಿಂದೆ ಬರುವ ನಮ್ಮ ರಾಯರ ನೆರಳಿನಂತೆ ಹನುಮ. ಹನುಮನಿದ್ದಡೆ ರಾಮನಿದ್ದು ನಿಜ ಮುಕ್ತಿ ಕೊಡುವ ನಮ್ಮ. ವಾರ ಬಂತಮ್ಮ ಗುರುವಾರ ಬಂತಮ್ಮ, ರಾಯರು ನೆನೆಯಮ್ಮ ಗುರುರಾಯರು ನೆನೆಯಮ್ಮ.